Audio Jungle. Audio Jungle.
Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಒಂದು ಮದುವೆ ಇದೆ. ಸೊ ಅದಕ್ಕಾಗಿ ಇದು ವ್ಲಾಗ್ ಪೂರ್ತಿ ವೆಡ್ಡಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ ನಾನು. ಬನ್ನಿ ಇವಾಗ ಹೊರಡೋಣ. ಗೈಸ್ ನೋಡಿ, ನನ್ನ ತಮ್ಮನೂ ಬಂದಿದ್ದಾರೆ, ನಮ್ಮ ಅತ್ತೆನೂ ಬಂದಿದ್ದಾರೆ. ಇವನು ನೋಡಿ ಮುನ್ಸ್ಕೊಂಬಿಟ್ಟವನೆ ಇವನು. ಇವನು ಅವನು ಆಡ್ದಂಗೆ ಆಡ್ತಾನೆ.
ಗೈಸ್, ಬಸ್ ಬಂತು. ಇವಾಗ ಮದುವೆಗೆ ನಾವು ಹೊರಟಿದ್ದೀವಿ. ಇವತ್ತು ಸ್ಯಾಟರ್ಡೇ ಆಗಿ ಸಂಡೇ ಆಗಿರೋದ್ರಿಂದ ತುಂಬ ಜನ ಊರಿಗೆ ಹೋಗೋರು ಇರ್ತಾರೆ. ಫಂಕ್ಷನ್ನು, ಮದುವೆ ಎಲ್ಲ ಇರುತ್ತಲ್ಲ, ಸೊ ಅದಕ್ಕಾಗಿ ತುಂಬ ರಶ್ ಇತ್ತು ಗೈಸ್. ಆದರೂ ಹೆಂಗೋ ಬಂದ್ವಿ ರಶಲ್ಲಿ. ಇವಾಗ ಮದುವೆ ಮನೆಗೆ ಬಂದಿದ್ದೀವಿ, ನೋಡೋಣ ಬನ್ನಿ. ಗೈಸ್, ಗಂಡನ ಮನೆಯಿಂದ ಇವಾಗ ಚೌಟ್ರಿ ಕರ್ಕೊಂಬರ್ತಾ ಇದ್ದಾರೆ. ಗೈಸ್, ಹಾಗೆ ನೈಟು ಏನೇನು ಶಾಸ್ತ್ರ ಮಾಡ್ತಾರೆ ಎಲ್ಲನೂ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕೆಲವೊಂದು ಶಾಸ್ತ್ರನ ಮನೆಯಲ್ಲೇ ಮಾಡ್ಕೊಂಡು ಬಂದುಬಿಟ್ಟಿದ್ರು. ನೈಟು ಟೈಮ್ ಸಿಗೋದಿಲ್ಲ, ಲೇಟಾಗೋಗುತ್ತೆ ಅಂತ. ಯಾಕಂದರೆ ಬೆಳಗ್ಗೆ ಮುಹೂರ್ತ ಬೇಗ ಇತ್ತು, ಸೊ ಅದಕ್ಕಾಗಿ ಬೇಗ ಇದೆ ಅಂತ ಹೇಳಿಬಿಟ್ಟು ಇದು ಮಾ ಬೆಳ್ ಮನೇಲೇ ಸ್ವಲ್ಪ ಮುಗಿಸ್ಕೊ ಬಂದಿದ್ದರು. ಹಾಗೆ ನಮ್ಮ ತಮ್ಮ ಯಾವ ಥರ ತೀಟೆ ಮಾಡ್ತಾ ಇದ್ದಾನೆ ನೋಡಿ, ಕೆಳಗಡೆ ನಿಂತ್ಕೊಂಡು ಹಾಯ್ ಹೇಳೋ ಅಂತಂದರೆ ಅವನದೇ ಏನೋ ನಾಟ. ಫಸ್ಟಿಗೆ ಅವನ್ನ ರೆಡಿ ಮಾಡಿಬಿಟ್ಟು ಅವನು ಮತ್ತು ನನ್ನ ತಮ್ಮ ಇಬ್ಬರು ಹೋಗ್ಬಿಟ್ರು ಆಟ ಆಡ್ಕೊಳ್ಳೋಕ್ಕೆ. ಗೈಸ್ ನೋಡಿ, ಇವಾಗ ಗಂಡು ಮತ್ತು ಹೆಣ್ಣ ಇಬ್ಬರನ್ನು ಇವಾಗ ರಿಸೆಪ್ಷನ್ಗೆ ಕರ್ಕೊಂಬರ್ತಾ ಇದ್ದಾರೆ. ನೋಡೋಣ ಬನ್ನಿ ಹೇಗಿರುತ್ತೆ. ಗೈಸ್, ಹಾಗೆ ನಮ್ಮ ತಮ್ಮಂದು ವೀಡಿಯೋ ಮಾಡ್ಕೊಳ್ಳೋಣ, ಅವ್ನು ಯಾವ ಥರ ರೆಡಿಯಾಗಿದ್ದಾನೆ ಅಂತ ಅಂತ ಅಂದ್ಕೊಂಡೆ. ಬಟ್ ಅವ್ನು ನನ್ನ ಕೈಗೆ ಸಿಕ್ಕಿರಲಿಲ್ಲ, ಅಷ್ಟು ತೀಟೆ ಆಗಿಬಿಟ್ಟಿದ್ದ. ನನ್ನ ತಮ್ಮ ಇದ್ನಲ್ಲ, ನನ್ನ ತಮ್ಮನ ಜೊತೆಗೆ ಅವನು ಸೇರಿಕೊಂಡು ಇಬ್ಬರು ಮದುವೆ ಮನೇಲಿ ಫುಲ್ಲು ಆಟನೇ ಆಡ್ತಾಯಿದ್ರು. ನಮ್ಮಪ್ಪ ಅಂತೂ ಅವನ್ನ ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗೋಗ್ಬಿಟ್ಟಿತ್ತು. ಹಾಗೆ ನಮ್ಮ ಅಜ್ಜಿ ಎಲ್ಲರೂ ಕೂಡ ಮೀಟಿಂಗ್ ಹೊಡಿತಾಯಿದ್ರು. ಅಜ್ಜಿದಿರು ಎಲ್ಲರೂ ಒಂದೇ ಸರಿ ಸಿಗ್ತಾರಲ್ಲ, ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ನನ್ನ ತಮ್ಮ ಮನಿಕೊಂಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾವು ಫಸ್ಟಿಗೆ ಅವನಿಗೆ ಊಟ ಮಾಡ್ಸೋಕ್ಕೆ ಅಂತ ಬಂದ್ವಿ. ಅವನೊಬ್ಬನಿಗೆ ನಮ್ಮಮ್ಮ ತಿನ್ನಿಸ್ತಾಯಿದ್ರು.
ಹಾಗೆ ಊಟ ಎಲ್ಲನೂ ಕೂಡ ಬಡಿಸ್ತಾಯಿದ್ರು. ನನ್ನ ತಮ್ಮಂದಿರಿಬ್ರು ಸಹ ತಿಂತಾಯಿದ್ರು ಊಟನ. ನಾವು ಆಮೇಲೆ ಊಟನ ಮಾಡ್ಕೊಂಡ್ವಿ. ನೈಟು ಸಹ ಊಟ ಎಲ್ಲನೂ ಕೂಡ ಚೆನ್ನಾಗಿತ್ತು. ಹಾಗೆ ನೋಡಿ ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಹಾಗೆ ನೈಟು ಶಾಸ್ತ್ರ, ಬಳೆ ಶಾಸ್ತ್ರ, ಶಾಸ್ತ್ರ ಎಲ್ಲನೂ ಕೂಡ ಮಾಡಿದ್ದೀವಿ. ಕೆಲವೊಂದು ವೀಡಿಯೋಸು ನಮ್ಮ ಅಪ್ಪನೇ ಮಾಡಿಕೊಟ್ಟಿದ್ದಾರೆ ನನಗೆ. ನಾನು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನು ಮಾಡ್ಕೊಂಡಿದ್ದೀನಿ. ಮದುವೆ ತುಂಬ ಚೆನ್ನಾಗಾಯಿತು. ಹಾಗೆಯೇ ಎಲ್ಲರೂ ಕೂಡ ಈ ವಿಡಿಯೋನ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲಾದರೂ ಕೂಡ ಇಷ್ಟ ಆಗ್ಬೋದು ನಿಮಗೆ, ಏನಾದರೂ ಗೊತ್ತಿಲ್ಲದೆ ಇರುವಂಥ ಐಡಿಯಾಸು ನಿಮಗೆ ಸಿಗ್ಬೋದು. ಸೊ ಅದಕ್ಕಾಗಿ ಈ ವಿಡಿಯೋನ ಫುಲ್ಲು ನೋಡ್ಕೊಳ್ಳಿ. ಹಾಗೆ ನನ್ನ ದೊಡ್ಡಪ್ಪ ವೀಡಿಯೋ ಮಾಡಿಕೊಂಡು ಯೂಟ್ಯೂಬ್ಗೆ ಹಾಕು ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅದಕ್ಕೆ ಅವ್ರದ್ದು ಒಂದು ವೀಡಿಯೋ ಮಾಡಿಕೊಂಡೆ, ಹಾಕ್ ಹಾಕ್ತೀನಿ ದೊಡ್ಡಪ್ಪ ಅಂತ ಹೇಳ್ಬಿಟ್ಟು. ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಮಾತಾಡ್ತಾಯಿದ್ರು ಏನೋ ಕುತ್ಕೊಂಡು. ಹಾಗೆಯೇ ನಮ್ಮ ಅಕ್ಕನ ಮಗಳು ವೀಡಿಯೋ ಮಾಡಕ್ಕ ಅಂತ ಹೇಳ್ತಾ ಇದ್ಲು. ಆವಾಗಲೇ ನಾನು ನಿಮಗೊಂದು ಹುಡುಗಿ ತೋರಿಸಿದ್ನಲ್ಲ, ಅವಳೇನೆ. ವೀಡಿಯೋ ಮಾಡಕ್ಕ ಅಂದ್ಲು, ನಿಂದು ಮಾಡ್ತೀನಿ ಅಂತ ಅಂದೆ. ಬೇಡ ಬೇಡ ಅಂತ ಅಂದ್ಲು. ಆಮೇಲೆ ಹೋಗ್ಬಿಟ್ಟು ಅವ್ರ ಅಮ್ಮನ್ನ ಕೇಳ್ಕೊಂಡು ಬಂದು, ಹಾಂ ಅಕ್ಕ ವೀಡಿಯೋ ಆಯಿತು ನಂದು ಮಾಡಿ ಹಾಕು ಅಂತ ಹೇಳಿದ್ಲು. ಆಮೇಲೆ ಅದಕ್ಕೆ ಅವಳದು ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ಅವಳು ವೀಡಿಯೋಸು ನನ್ನ ವೀಡಿಯೋಸ್ ಎಲ್ಲನೂ ಸಹ ನೋಡ್ತಾಳಂತೆ. ಅದು ನನ್ನ ತಮ್ಮಂದು ಜಾಸ್ತಿ ಬಿಡು ಅಂತ ಹೇಳ್ತಾ ಇರ್ತಾಳೆ. ಅವನದು ನೋಡೋದಕ್ಕೆ ಇಷ್ಟ ಅಂತೆ ಅವಳಿಗೆ, ಅದಕ್ಕೆ ಅವನದೇ ಬಿಡಕ್ಕ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಹಾಗೆ ಎಲ್ಲ ರಿಸೆಪ್ಷನ್ ಎಲ್ಲ ಆಗಿದ್ದಾದಮೇಲೆ ನೈಟು ಬಳೆ ಶಾಸ್ತ್ರ ಇತ್ತು. ಎಲ್ಲರೂ ಕೂಡ ಬಳೆ ತೊಡ್ಸ್ಕೊತಾ ಇದ್ದರು, ನಮ್ಮಮ್ಮ ಎಲ್ಲರೂ ಕೂಡ. ಇದು ಇನ್ನೊಬ್ಬರು ಅಕ್ಕ ಇವಾಗ ಬಳೆ ತೊಡ್ಸ್ಕೊತಾ ಇದ್ದಾರೆ, ಕವಿತಾ ಅಂತ ಹೇಳಿ ಇವ್ರ ಹೆಸರು. ನಮ್ಮ ಅಜ್ಜಿ ಕುತ್ಕೊಂಡು ನೋಡ್ತಾ ಇದ್ರು, ಹೇಳ್ತಾ ಇದ್ರು ಯಾವ ಥರ ಮಾಡಬೇಕು ಶಾಸ್ತ್ರಗಳ್ನ ಅಂತ ಹೇಳ್ಕೊಡ್ತಾಯಿದ್ರು. ಆ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಕೊಡ್ತಾಯಿದ್ರು. ಹಾಗೆ ಅಲ್ಲಿ ಇನ್ನೂ ಇಬ್ಬರು ನಿಂತ್ಕೊಂಡಿದ್ದಾರಲ್ಲ, ಅವರಿಬ್ರು ಸಹ ನಮ್ಮ ಅಕ್ಕಂದಿರೇ. ಮೂರು ಜನ ಅಕ್ಕಂದಿರು, ಸ್ವಂತ ಅಕ್ಕ ಅಲ್ಲ, ಕಸಿನ್ಸು. ಆಮೇಲೆ ನಮ್ಮಮ್ಮನೂ ವಿಡಿಯೋ ಬಳೆ ತೋಡಿಸ್ಕೊತಾ ಇದ್ರು, ವಿಡಿಯೋ ಮಾಡಿಕೊಂಡೆ. ನಮ್ಮ ಅತ್ತೆನೂ ಬಳೆ ತೊಡ್ಸ್ಕೊಂಡ್ರು, ಅವ್ರದ್ದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ನಮ್ಮ ಅಕ್ಕ ಅವ್ರ ಇನ್ಸ್ಟಾಗ್ರಾಮಿಗೆ ಹಾಕೋದಕ್ಕೆ ಅವರು ಸಹ ಒಂದು ವಿಡಿಯೋ ಮಾಡ್ಕೊತಾ ಇದ್ದರು. ಎಲ್ಲನೂ ಬಳೆ ಶಾಸ್ತ್ರನೂ ತುಂಬ ಚೆನ್ನಾಗಾಯಿತು. ನಮ್ಮ ಅಕ್ಕಂದಿರೆಲ್ಲನೂ ಒಂದೊಂದು ಡಿಸೈನ್ನ ಬಳೆ ತೊಡಿಸ್ಕೊಂಡ್ರು. ನೈಟು ಸಹ ನಾವೆಲ್ಲರೂ ಎದ್ದೇ ಇದ್ವಿ, ಮನ್ಗಿರಲಿಲ್ಲ. ಎಲ್ಲರೂ ಶಾಸ್ತ್ರ ಎಲ್ಲನೂ ಮುಗಿಯೋ ಗಂಟ ಎಲ್ಲರೂ ಎದ್ದಿದ್ವಿ, ಯಾರೂ ಮನ್ಗೇ ಇರಲಿಲ್ಲ. ನಾನು ವೀಡಿಯೋ ಮಾಡ್ಕೊಳ್ಳೋದೇ ಕೆಲಸ, ನೈಟೆಲ್ಲ ಎದ್ದು ವೀಡಿಯೋನೇ ಮಾಡ್ಕೊತಾ ಇದ್ದೆ. ಹಾಗೇ ನೋಡಿ ಯಾವ ಥರ ಇರುತ್ತೆ ಶಾಸ್ತ್ರ ಎಲ್ಲ. ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದೇ ಥರ ಮಾಡ್ತೀರಾ ಅಂತಂದರೆ ಸೇಮ್ ಅಂತ ಹಾಕಿ, ಏನಾದರೂ ಬೇರೆ ಥರ ಮಾಡ್ತೀರಾ ಅಂತ ಅಂದರೆ ಬೇರೆದಂತ ಹೇಳಿ. ಹಾಗೆಯೇ ಎಲ್ಲರದು ನಮ್ಮ ನಮ್ಮ ಕಡೆಯವ್ರಿಗೆಲ್ಲರಿಗೂ ಮಾಡಿ ಬಳೆ ಶಾಸ್ತ್ರ ಎಲ್ಲನೂ ತೊಡಿಸಿದ್ರು. ಆಮೇಲೆ ಹುಡುಗಿಗೆ ಫಸ್ಟು ಬಳೆ ಶ್ ಬಳೆನ ತೊಡಿಸಿದ್ರು.
ಗಾಯ್ಸ್, ಆಚೆಗಡೆ ಎಂಟ್ರೆನ್ಸಲ್ಲಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಕಡೆ ಈ ಕಡೆ ದೇವರಿದೆ, ವೆಂಕಟರಮಣ ಸ್ವಾಮಿ ಇದೆ, ಮತ್ತು ಆ ಕಡೆ ಇನ್ನೊಂದು ದೇ ಇನ್ನೊಂದು ಇದೆ ವೆಂಕಟರಮಣ ಸ್ವಾಮಿ. ಹಾಗೆ ಮಧ್ಯದಲ್ಲಿ ಗಣೇಶನ್ ಇಕ್ಕಿದ್ದಾರೆ. ಹೊರಗಡೆ ಎಲ್ಲನೂ ಕೂಡ ಗಾರ್ಡನ್ ಥರ ಇದೆ. ಆಚೆಗಡೆ ತಣ್ಣಗಿತ್ತು ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ನೆಕ್ಸ್ಟು ಶಾಸ್ತ್ರ ಬಂದ್ಬಿಟ್ಟು ಹಸೆ ಬರಿಬೇಕಂತೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಹಸೆ ಬರಿತಾಯಿದ್ರು. ನಮ್ಮ ಅಜ್ಜಿ ಹೇಳ್ಕೊಡ್ತಾಯಿದ್ರು, ಆ ಥರ ಬರಿ ಈ ಥರ ಬರೀರಿ ಅಂತ. ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಎಲ್ಲರೂ, ನಮ್ಮ ಅತ್ತೆ ಎಲ್ಲನೂ ಕೂಡ ಮಾಡಿ ಹಸೆನ ಬರಿತಾಯಿದ್ರು. ಆಮೇಲೆ ನಾನು ನಿಮಗೆ ಸಿಗ್ತೀನಿ ಗಾಯ್ಸ್, ಹಸೆ ಬರೆದಿದ್ದಾದಮೇಲೆ.
ಬರುತ್ತೆ ಹಿಂಗೆ ನೋಡು, ನೋಡ್ದಾ, ಹಿಂಗ್ ಬರುತ್ತೆ ಅಲ್ವೇನಕ್ಕ?
ಹೌದಲ್ಲ ಆಂಟಿ? ನಾನು ಸ್ವಲ್ಪ ಹಾಕಿದ್ರೆ ಡಬಲ್.
ಇಲ್ಲ ಇಲ್ಲ, ಸಾಕು ಸಾಕು. ಹಾ,
ಒಂದ್ ಉಳಿಸ್ಬೇಕಂತೆ.
ಮೊಗ್ಗು ಮೊಗ್ಗು ಅಲ್ಲಿ ಬಿಡಿಸ್ತಾರಲ್ಲ, ಅದು ಬಿಡಿಸ್ತಾರೆ ಈಗ. ಹಂಗ್ ಬಿಡ್ಸು ಹರ್ಷಮ್ಮ, ನೀನ್ ಇಲ್ಲಿಗೆ ಬಿಡ್ಸು ಹಿಂಗೆ.
ಹಂಗ್ ಬಿಡ್ಸಲ್ಲ.
ಅಕ್ಕ ಬಿಡಿಸ್ತಾರೆ ಇರು.
ಏ
ಹಾ, ಅದನ್ನೇ ಹೇಳಿದ್ ನಾನು, ಅಲ್ಲಿ ಬಿಡ್ಸು ಅಂತ.
ಹಂಗಲ್ಲ, ಒಮ್ಮೆ ಉಯ್ಯ.
ಅಯ್ಯೋ, ಹಂಗೇನೆ ಹರ್ಷಮ್ಮ.
ಒಮ್ಮೆ ಉಯ್ಯ.
ಹಾ
ಒಮ್ಮೆ ಉಯ್ಯೋದು.
ಹಾ, ಹಂಗೆ ಹಂಗೇನೆ ಹಂಗೇನೆ ನಾನು ಈಗ ಹೇಳಿದ್ದು.
ಹಂಗಲ್ಲ, ಇವ್ರು ಅಂತಾರೆ.
ಯಾರು?
ಹಿಂಗೇನಾ?
ಓ, ಇವ್ರು ಒಂಥರ ಬಿಡಿಸ್ತಾರೆ. ನಮ್ಗೆಲ್ಲ ಹಿಂಗೆ ಬಿಡ್ಸೋದಲ್ವಾ ಅಂಬಿಕಾ? ಇದೇ ತರನೇ ಬಿಡ್ಸೋದು ಅಲ್ವಾ ನಮ್ಮ?
ಇವಾಗ
ಹಿಂಗೆ ಬಿಡ್ಸೋದು. ಅದೇ ಒಬ್ಬೊಬ್ರ ಕಡೆ ಒಂದೊಂದ್ ತರ. ಹಾ, ಹಂಗೆ ಹಿಂಗೆ. ಅದೇ ಇವ್ರ ಕಡೆ ಇದು ಅದೇನೋ ಹೇಳಿದ್ರಲ್ಲ, ಕ್ರಾಸ್ ಆಗಿ ಬಿಡಿಸ್ತಾರೆ.
ಹಿಂಗೊಂದು ಹಿಂಗೊಂದು ಮೂರ್ ಬೆಳ್ಳಗ.
ಹಾ, ಎರಡು ಎರಡೇ ಬೆರಳು.
ಎರಡು ಬೆಳ್ಳಲ್ಲೇನೆ.
ಹಾ, ಹಿಂಗೆ ಹಿಂಗೆ ಅದನ್ನೇ ತಗೊಂಡು ಹಿಂಗೆ ಜಾಯಿಂಟ್ ಮಾಡ್ಕೋಬೇಕು ಹಿಂಗೆ.
ಇದಕ್ಕೆ ಹಿಂಗ್ ಜಾಸ್ತಿ ಹಾಕ್ಬಿಟ್ಟು ತಿರುಗ್ಸೋಣ.
ಹ್ಞೂ ಹ್ಞೂ ಅದೇ ಸಾಕಾಗಲ್ಲ.
ಸಾಕಾಗಲ್ಲ. ಅದಕ್ಕೆ ನಾನು ಹೇಳಿದ್ದು ಬೊಕ್ಸೆಗೆ ಹಿಂಗ್ ಉಯ್ಕೊಂಡು ಹೋಗಿದ್ದು ಜಾಸ್ತಿ.
ಹಾ, ಬಕ್ಸೆಗೆ ಉಯ್ಬೇಕು.
ಹ್ಮ್. ಇದು ಅದಕ್ಕೂ ಹಂಗೇನಾ?
ಬಿಡಿ ತಗೊಳ್ರಿ. ಹ್ಞೂ.
ಸಾಕು ಸಾಕು.
ಹ್ಮ್ ತಗೋ ಹೂವನ. ಎಲ್ಲ ಮನೆ ಕಂಸ ಹೂವು.
ಅದಕ್ಕೆ ಬೇರೆ ತರ ಬೋದು. ಇದು ಈಸಿ ಅಲ್ವಾ ಬರೆಯೋದು? ಇನ್ನು ಕೆಲವರು ಇಷ್ಟು ಇಷ್ಟು ಅಗಲ ಬರೀತಾರಕ್ಕ.
ಇದು ಬರೀತಾರೆ, ಬರ್ದು ಹಿಂಗ್ ತಗೋತಾರೆ. ಇಲ್ಲಿ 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 ಮಧ್ಯೆ ಮಧ್ಯೆ, ಹಾ, ಅಲ್ಲಿ.
ಇವಕ್ಕೊಂದೊಂದು ಇದು ಕಲರ್, ಕೆಂಪು ಕಲರ್ ಇತ್ತು ಇವಕ್ಕೊಂದೊಂದು.
ಸೆಂಟ್ರಿಗೆ.
ಹಂಗೆ ಹಾಂ, ಚೆನ್ನಾಗಿ ಕಾಣ್ತೈತೆ.
ಈಗ ಅರ್ಶಿನ ಮಧ್ಯಕ್ಕೆ ಹಾಕೊಂಬೇಕಾ ಹಿಂಗೆ?
ಗೈಸ್, ಇವಾಗ ಹಸೆ ಬರೆಯೋ ಶಾಸ್ತ್ರ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿದೆ. ಯಾವ ಥರ ಬಿಡಿಸಿದ್ದಾರೆ ನೋಡಿ ನೀವೇ. ಗೈಸ್, ನೆಕ್ಸ್ಟು ಹಾಗೆ ಅರ್ಶಿನ ಶಾಸ್ತ್ರನ ಶುರು ಮಾಡ್ತಾ ಇದ್ದಾರೆ. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಹ್ಞೂ, ಕಾಲ್ ಬಿಸ್ಕತ್ತೈತೆ. ಇನ್ನೊಂದ್ಸಲ ಇನ್ನೊಂದ್ಸಲ ಕಳ್ಸ್ದಾಗಿರೋ ಹಾಕು.
ಮ್ಯಾಲ್ಗಡೆ
ಗೈಸ್, ಇವಾಗ ಹುಡುಗನಿಗೆ ಒಂಬತ್ತು ಜನ ಒಂಬತ್ತು ಸರಿ ಅರ್ಶಿನ ಹಚ್ಚಿದ್ದಾರೆ. ನೆಕ್ಸ್ಟು ಹುಡುಗಿಗೆ ಅರ್ಶಿನ ಹಚ್ತಾರೆ. ಅವ್ರಿಗೂ ಸಹ ಒಂಬತ್ತು ಜನ ಹಚ್ತಾರೆ ಫಸ್ಟು. ಆಮೇಲೆ ನೆಕ್ಸ್ಟು ಮೂರು ಸರಿ ಹಚ್ತಾರೆ, ಮೂರು ಸರಿ ಮೂರು ಜನ ಹಚ್ತಾರೆ. ಇವಾಗ ಹುಡುಗಿಯವ್ರ ಹುಡುಗಿಗೆ ಇವಾಗ ಅರ್ಶಿಣನ ಹಚ್ತಾ ಇದ್ದಾರೆ. ಬನ್ನಿ ನೋಡೋಣ. ಗೈಸ್, ಹಾಗೆ ಅದೇನು ಬೂವ ತಿನ್ನಿಸೋ ಶಾಸ್ತ್ರ ಅಂತ ಹೇಳಿ ಅದನ್ನು ಸಹ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೋ ಗೊತ್ತಿಲ್ಲ, ನಮ್ಮ ಸೈಡು ಆ ಥರನೇ ಅದೇನೋ ಹೇಳ್ತಾರೆ, ಅದು ಹೆಸ್ರನ್ನ ಬೂ ತಿನ್ನೋ ಶಾಸ್ತ್ರ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನಿಮ್ಮ ಕಡೆ ಬೇರೆ ಹೆಸರು ಹೇಳ್ಬೋದು ಅಂತ ಅನಿಸುತ್ತೆ.
ಗೈಸ್, ಕಣ್ಮುಚ್ಚಿ ಹಾಗೆ ಕಣ್ಬಿಡೋ ಅಷ್ಟರೊಳಗೆ ಬೆಳಕೆ ಆಗೋಗ್ಬಿಟ್ಟಿತ್ತು. ರಾತ್ರಿ ಶಾಸ್ತ್ರಗಳು ಅದು ಇದು ಎಲ್ಲನೂ ಸಹ ಮಾಡ್ತಾಯಿದ್ರಲ್ಲ, ಸೊ ಶಾಸ್ತ್ರ ಮಾಡೋದ್ರಿಂದ ಅದು ಏನೂ ಸಹ ಗೊತ್ತೇ ಆಗಲಿಲ್ಲ, ಬೇಗ ಕಳೆದೋಯ್ತು ನೈಟು. ಹಾಗೆ ಇವಾಗ ಮುಹೂರ್ತಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಂಡನ್ನ. ಪಾದಪೂಜೆ ಮಾಡಬೇಕಂತೆ, ಪಾದಪೂಜೆನ ಮಾಡಿಬಿಟ್ಟು ಆಮೇಲೆ ಮುಹೂರ್ತಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ನನ್ನ ತಮ್ಮಂದಿರು ಇಬ್ಬರೂ ಸಹ ಆಟ ಆಡ್ಕೊತಾ ಇದ್ರು ಅವರು. ನಮ್ಮಪ್ಪ ಮತ್ತು ನಮ್ಮಮ್ಮಂದಿರು ಕೂಡ ಅವ್ರ ಜೊತೆನೇ ಇದ್ದರು. ನಾನು ಈ ಕಡೆ ಸೈಡಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಬಂದಿರೋ ಮಕ್ಕಳೆಲ್ಲನೂ ಕೂಡ ತುಂಬ ಜನ ಮಕ್ಕಳುಗಳು ಆಟ ಆಡ್ತಾಯಿದ್ರು ಗೈಸ್. ಹಾಗೆ ಇವಾಗ ಪಾದಪೂಜೆನ ಮಾಡ್ತಾ ಇದ್ದಾರೆ. ಹುಡುಗಿಯವರ ಅಪ್ಪ ಅಮ್ಮ ಇಬ್ಬರೂ ಸಹ ಗಂಡಿಗೆ ಪಾದಪೂಜೆನ ಮಾಡ್ತಾ ಇದ್ದಾರೆ. ಕಾಲೆಲ್ಲನೂ ಸಹ ತೊಳೆದು ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಇದನ್ನು ನೋಡ್ಕೊಂಡು ನೋಡಿ, ಹಾಗೆ ನಾನು ನೀವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್.
ಕಡೆ ಸಿಡಿ ಬಲಗಾಲ್ ಬಲಗಾಲ್ ತೊಳಿ ಮೊದಲು. ಹಾಕಮ್ಮ ನೀರು. ಗಂಗೆ ಚ ಯಮುನೆ ಚೈವ ಗೋದಾವರಿ, ಸ್ವಲ್ಪ ನೀರು ಉಳಿಸು. ಗಂಗೆ ಚ ಯಮುನೆ ಚೈವ ಗೋದಾವರಿ. ನೀರ ಪಾದ ಗೀದ ಇವತ್ತೇ ಅಡಿನ ಪಾದ ತೊಳಿ. ಆ ಯಾವ ಬೆಟ್ಟ? ಕಿರುಬೆರಳು, ಕಿರುಬೆರಳು ಪಕ್ಕ ಅದು ಉದ್ದಕ್ಕೆ ಹೇಳಿ, ಬಸ್ಸು ಕೇಳ್ದಂಗೆ ಉದ್ದಕ್ಕೆ ಉದ್ದಕ್ಕೆ ಬರಲಿ.
ವೇಸ್ಟ್ ಆಗಿದೆ ಹುಡುಗರು ಐದು ಜನ ಹೊಡೆಯುತ್ತೆ.
ಇಲ್ಲಿಂದ ಕ್ಲೀನಾಗಿ ಇವತ್ತಿನ ಪಾದ ಮುಟ್ಟೋದು, ಆಮೇಲೆ ಕೈ ಪಾದ ಮುಟ್ಟ ಮುಟ್ಟಿಸ್ಕೊಳಲ್ಲ ಪುಣ್ಯಾತ್ಮ. ಓಂ ಛತ್ರಂ ತಮಕಿತಂ ಛತ್ರಂ ಸರ್ವೀರಂ ಛತ್ರಂ ಸರ್ವಗಿದಂ ಛತ್ರಂ ಸರ್ವೀರಂ ಕನ್ಯಾ ಮಾತ ಭೋ ಮಾತಾ ಪಿತೃವರ ವಿಷ್ಣು ಸ್ವರೂಪಾಯ.
ತೊಳಿತಾ ದಿನ ಕೊಡ್ತಾರೆ ಪಾದ, ಅದಕ್ಕೆ ಕೊಡಲ್ಲ.
ಫಸ್ಟು ಎರಡು ಕಡೆ ಅರ್ಶಿನ ಇಡು, ಆಮೇಲೆ ಕುಂಕುಮ ಇಡಿವಂತೆ.
ಒಂದ್ ಸ್ವಲ್ಪ ಇಡ್ಬೇಕಾ?
ಚಿತ್ರಂ ತಮಕ್ ಕುಂಕುಮ ನಿನ್ ಗಂಡ ಇಕ್ಕದ್ ನೀನಲ್ಲ. ಅಷ್ಟೊಳಗಾಗಿ ಇಟ್ಬಿಟ್ರೆ ಸರ್ವಾಗಿದಂ ಬಹುದಾನಂದ ಸರ್ವಾಗಿದಂ ಬಹುದಾನಂದ ರೂಪಾನತ್ಯಂ. ಎಡಗೈ ಇಡಿ, ಆಗ್ಲೇ ಒಂಬತ್ತು ಗಂಟೆ ಆಗಿದೆ.
ಒಂಬತ್ತುವರೆ ತನಕ. ಒಂಬತ್ತಾಯ್ತಾ?
ಎಡಗೈ ಇಡಿ, ಒಂದೊಂದೇವ ಪೂಜೆ ಮಾಡು. ಓಂ ಪಾದಕ್ಕೆ ಪೂಜೆ ಮಾಡಿ ಒಂದೊಂದೇವ.
ಒಂಬತ್ತಾಯ್ತಾ ಟೈಮು? ಹ್ಞೂ, ಎಂಟು ಐವತ್ತು.
ಓಂ ಕೇಶವಾಯ ನಮಃ, ಓಂ ಮಾಧವಾಯ ನಮಃ, ಮಧುಸೂದನಾಯ ನಮಃ. ಪಾದದ ಮೇಲೆ ಹಾಕ್ತಾರ್ರಿ ಎಲ್ಲರೂ. ನೀನೊಂದು ಪಾದಕ್ಕೆ ಹಾಕು, ಅವರೊಂದು ಪಾದಕ್ಕೆ ಹಾಕಿ. ಕೇಶವಾಯ ನಮಃ, ಮಾಧವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ. ಗುಗ್ಗುಳೋದೋಪೈತಂ ಮನೋಹರಂ ಸರ್ವದಾನಂದ ರೂಪಾಣಂ. ತಕ್ಕಣ ಫೋಟೋ ಚೆನ್ನಾಗಿ.
ಮುಂದಡೆ ಇಬ್ರು ಮುಂದಡೆ ಅಂಕಲ್.
ಅಂದಾಜು ಮಾಡಿ ಏ ಹಿಡ್ಕ ಅಕ್ಷತೆ ಹಂಗೆ ಇರ್ಲಿ. ದೂರ ದೂರ. ಅಲ್ಲಿ ಇಡಿ, ಅಲ್ಲಿ ಇಡಿ ಮಾಡ್ಕೊಳ್ಳಿ ಇಬ್ರು. ಆ ನೀರನ್ನ ತಲೆ ಮೇಲೆ ಪ್ರದಕ್ಷಿಣೆ ಮಾಡ್ಕ. ಶಬಾಷ್. ನಿಧಾನಕ್ಕೆ ಹೋಗು. ಮೊದ್ಲು ಬಿಚ್ಬಿಡಿ, ಮೊದ್ಲು ಬಿಚ್ಚಿ.
ಗೈಸ್, ಮದುವೆ ಆಯಿತು, ಮುಗೀತು. ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡಿ. ಹಾಗೆ ಧಾರೆ ಮುಹೂರ್ತನೂ ಸಹ ಆಯಿತು. ಹಾಗೆಯೇ ಎಲ್ಲನೂ ಕೂಡ ತುಂಬ ಚೆನ್ನಾಗಾಗಿದೆ. ನಾನು ವಿಡಿಯೋ ಅಲ್ಲೋಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ, ತುಂಬ ಜನ ಇದ್ದರು ಅಂತ ಹೇಳಿ ಇಲ್ಲೇ ಮಾಡಿಕೊಂಡೆ ಸ್ಕ್ರೀನಲ್ಲಿ. ಹಾಗೆಯೇ ಧಾರೆ ಎಲ್ಲನೂ ಕೂಡ ಮಾಡ್ತಾಯಿದ್ರು. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನಿಮ್ಗೆಲ್ಲರಿಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಗಂಟ ಎಲ್ಲರೂ ಕಾಯ್ತಾ ಇರಿ. Take care, bye.